ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ, ಸ್ವಚ್ಛತಾ ಅಭಿಯಾನ ಮತ್ತು ಹಸಿವು ಮುಕ್ತ ಭಾರತ ಕಾರ್ಯಕ್ರಮವನ್ನು ಆಚರಿಸುವ ಮೂಲಕ ಗಾಂಧಿ ಜಯಂತಿ ಆಚರಿಸಿದ ಹೊಸಕೋಟೆ ಲಯನ್ಸ್ ಕ್ಲಬ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಲಯನ್ಸ್ ಕ್ಲಬ್ 50 ವರ್ಷಗಳಿಂದ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಬಂದಿದ್ದು, ಇಂದು ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಅಂಗವಾಗಿ ಲಯನ್ಸ್ ಕ್ಲಬ್ನ ಕಚೇರಿಯಲ್ಲಿ ಇಬ್ಬ ಮಹಾನ್ ನಾಯಕರ ಭಾವಚಿತ್ರವನ್ನಿಟ್ಟು ಪುಷ್ಪ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಗಾಂಧಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಸಮಾಜಮುಖಿಯಾಗಿ ಆಚರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹೊಸಕೋಟೆ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸತೀಶ್ ರವರು ಮತ್ತು ಅಪರ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಚೈತ್ರಾ ಬಿ ಕುಲಕರ್ಣಿ ಅವರು ಸೇರಿದಂತೆ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಮಾಜಿ ಅಧ್ಯಕ್ಷರು ಹಾಗೂ ಲಯನ್ಸ್ ಟ್ರಸ್ಟ್ನ ಅಧ್ಯಕ್ಷರಾದ ಅಬಕಾರಿ ಶ್ರೀನಿವಾಸ್ ಅವರು ಉಪಸ್ಥಿತರಿದ್ದು, ಲಯನ್ಸ್ ಕ್ಲಬ್ನ ಆವರಣವನ್ನು ಸ್ವಚ್ಛಗೊಳಿಸಿ ಹಸಿವು ಮುಕ್ತ ಭಾರತ ಕಾರ್ಯಕ್ರಮದ ಅಡಿಯಲ್ಲಿ ಅನ್ನದಾನವನ್ನು ಮಾಡುವ ಮುಖಾಂತರವಾಗಿ ಇದೇ ಮೊಟ್ಟಮೊದಲ ಬಾರಿಗೆ ಲಯನ್ಸ್ ಸಂಸ್ಥೆಗೆ ಆಗಮಿಸಿದ ನ್ಯಾಯಾಧೀಶರನ್ನು ಅಭಿನಂದಿಸುವ ಮುಖಾಂತರವಾಗಿ ಅರ್ಥಪೂರ್ಣವಾಗಿ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜಯಂತಿಯನ್ನು ಆಚರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸತೀಶ್ ರವರು ಮಾತನಾಡಿ, ಹಲವಾರು ವರ್ಷಗಳಿಂದ ಲಯನ್ಸ್ ಕ್ಲಬ್ ಸಮಾಜಮುಖಿ ಸೇವೆಯಲ್ಲಿ ತೊಡಗುತ್ತಾ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಸೇವೆಗಳನ್ನು ಮಾಡುತ್ತಾ ಬಂದಿರುವುದು ಶ್ಲಾಘನೀಯವಾಗಿದ್ದು, ಇನ್ನು ಶಿಕ್ಷಣವನ್ನು ನೀಡಿದರೆ ದೇಶ ಮತ್ತು ಸಮಾಜ ಸುಧಾರಣೆಯಾಗುತ್ತದೆ. ಆ ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ನವರು ಬಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವ ಅಕಾಡೆಮಿಯನ್ನು ಸ್ಥಾಪಿಸಿ ಸಹಾಯ ಮಾಡಬೇಕು ಎಂದು ಕಿವಿಮಾತನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಚೈತ್ರಾ ಬಿ ಕುಲಕರ್ಣಿರವರು ಮತ್ತು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಬೀರಪ್ಪನವರು ಮತ್ತು ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಅಬಕಾರಿ ಶ್ರೀನಿವಾಸ್ ಅವರು ಮಾತನಾಡಿ, ಇಂದು ಲಯನ್ಸ್ ಕ್ಲಬ್ನಿಂದ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜಯಂತಿಯನ್ನು ಆಚರಿಸಿದರು. ಅದರ ಅಂಗವಾಗಿ ಸಮಾಜಮುಖಿ ಕಾರ್ಯಗಳೆಲ್ಲ ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತದ ಕನಸನ್ನು ಕೂಡ ನನಸು ಮಾಡಲಾಗಿದೆ ಎಂದರು.
ದಿವಸ ಮಾಡಿದಂಥ ಒಂದು ಸ್ವಚ್ಚತಾ ಅಭಿಯಾನ ಕಾರ್ಯಕ್ರಮ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ ಆಗಿದೆ ಮತ್ತು ಒಳ್ಳೆ ಇನಿಷಿಯೇಟಿವ್ ಆಗಿದೆ. ಮತ್ತು ನಾನು ಲಯನ್ಸ್ ಕ್ಲಬ್ಗೆ ಹೇಳೋದು ಏನಂದ್ರೆ, ಇವತ್ತಿನ ದಿವಸ ಬಹಳ ಸ್ಪರ್ಧಾ ಜಗತ್ತಾಗಿದೆ. ಸ್ಪರ್ಧಾ ಜಗತ್ತಾಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಬಡ ಮಕ್ಕಳುಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ನ ಯಾವ ರೀತಿ ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಬಹಳಷ್ಟು ಇವತ್ತಿನ ದಿವಸ ನೀವೇ ನೋಡ್ತಾ ಇರಂಗೆ ಬಹಳಷ್ಟು ಅಕಾಡೆಮಿಗಳಿದಾವೆ. ಆ ಅಕಾಡೆಮಿಗಳಲ್ಲಿ ಹೋಗೋದು ಸೇರ್ಬೇಕಂದ್ರೆ ಆ ಒಂದು ಫೀಸ್ಗಳನ್ನ ತುಂಬಕ್ಕಾಗ್ತಾ ಇಲ್ಲ ಬಡ ಮಕ್ಕಳಿಗೆ. ಆದ್ರಿಂದ ನಾನು ಲಯನ್ಸ್ ಕ್ಲಬ್ ಅವ್ರು ಕೇಳ್ಕೊಳ್ಳೋದಿಷ್ಟೇ, ಒಂದು ಬಡ ಮಕ್ಕಳಿಗೆ ಉಪಯೋಗ ಆಗುವಂಥದ್ದು ಒಂದು ಅಕಾಡೆಮಿ ಏನು ಸ್ಪರ್ಧಾ ಪರೀಕ್ಷೆಗಳನ್ನ ನಡೆಸೋಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ನಿಮ್ಮಿಂದ ಅದೊಂದು ಆಗ್ಲಿ ಹೊಸಕೋಟೆಯಲ್ಲಿ. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಇವತ್ತಿನ ದಿವಸ ಆ ಒಂದು ಅಕಾಡೆಮಿಗಳಿಗೆ ಫೀಸ್ ತುಂಬಕ್ ಆಗ್ತಾ ಇಲ್ಲ. ಅದರಿಂದ ಅವ್ರುಗಳು ಹಿಂದುಳಿತಾ ಇದ್ದಾರೆ ಮತ್ತು ಆ ಒಂದು ಎಕ್ಸಾಮ್ಗಳಲ್ಲಿ ಮುಂದೆ ಬರಕ್ ಆಗ್ತಿಲ್ಲ. ಯಾಕಂದ್ರೆ ಅದಕ್ಕೊಂದು ಮಾರ್ಗಗಳಿರ್ತವೆ. ಆ ಮಾರ್ಗಗಳ ಬಗ್ಗೆ ಒಂದು ನೈಜ ರೂಪ ಬೇಕಾಗಿದೆ. ಕೇವಲ ನಾನು ಓದ್ತೀನಿ ಅಂದ್ರೆ ಆಗೋದಿಲ್ಲ. ಅದಕ್ಕೊಂದು ನೈಜ ರೂಪ ಬೇಕು, ಅದಕ್ಕೊಂದು ಫೌಂಡೇಶನ್ ಇರ್ತದೆ. ಅದನ್ನ ಅಳವಡಿಸ್ಕೊಂಡ್ರೆ ಎಲ್ಲರೂ ಮುಂದೆ ಬರ್ತಾರೆ ಮತ್ತೆ ಎಲ್ಲರೂ ಒಳ್ಳೊಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಆದ್ರಿಂದ ಲಯನ್ಸ್ ಕ್ಲಬ್ ಅವ್ರಿಗೆ ನಾನು ಒಂದು ಮನವಿ ಮಾಡ್ಕೊತೀನಿ. ನಿಮ್ಮ ಒಂದು ವತಿಯಿಂದ ಒಂದು ಬಡ ಮಕ್ಕಳಿಗೆ ಒಂದು ಒಂದು ಸಣ್ಣದಾದಂಥ ಒಂದು ಇದನ್ನ ಮಾಡಿಕೊಡಿ, ಅಕಾಡೆಮಿನ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನನಗೆ ಈ ಕಾರ್ಯಕ್ರಮಕ್ಕೆ
ಪದಾಧಿಕಾರಿಗಳು ಮತ್ತು ಸದಸ್ಯರು, ಇವತ್ತು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಇರೋದ್ರಿಂದ ಎಲ್ಲ ಒಂದು ಮೀನಿಂಗ್ಫುಲ್ ಆದಂಥ, ಅರ್ಥಪೂರ್ಣವಾದಂಥ ಕೆಲಸದಲ್ಲಿ ನಾವು ತೊಡಗಲಿಕ್ಕೆ ಸೇರಿದ್ದೀವಿ ಎಲ್ಲರೂ ಇಲ್ಲಿ. ಈಗಾಗಲೇ ಸಾಹೇಬ್ರು ಹೇಳಿದ್ರು, ನಿಮ್ಮ ಲಯನ್ಸ್ ಕ್ಲಬ್ ಇಂದ ಒಂದು ಒಳ್ಳೆ ಎಷ್ಟೋ ಕೆಲಸಗಳಾಗ್ತಾ ಇದೆ, ಆಗ್ತಾ ಬಂದಿದೆ. ಅದೇ ರೀತಿ ಬಡ ಮಕ್ಕಳಿಗೆ ಆ ಒಂದು ವಿದ್ಯೆಯ ದಾನ ಮಾಡಿ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿದ್ರು, ಮಾಡ್ತೀರಿ ಅನ್ನೋ ನಂಬಿಕೆ ಇದೆ. ಈಗ ತಾನೇ ಇವ್ರು ಸರ್ ಹೇಳಿದ್ರು, 107 ವರ್ಷ ಆಯ್ತು ಲಯನ್ಸ್ ಕ್ಲಬ್ ಸ್ಟಾರ್ಟ್ ಆಗಿ ಅಂತ. ಒಂದು NGO 107 ಅಂದ್ರೆ ಶತಮಾನಗಳನ್ನ ದಾಟಿ ಬರೋದಂದ್ರೆ it is not easy thing. ಅದು ತುಂಬಾ ಅಷ್ಟು ಅಂದ್ರೆ ನಿಮ್ಮಂತವರ ಎಲ್ಲ ಸಹೃದಯರ ಒಂದು ಪರಿಶ್ರಮದಿಂದ ಇಂಥ ಒಂದು ನಾನ್ ಪ್ರಾಫಿಟ್ ಏನು ಒಂದು ಆರ್ಗನೈಸೇಷನ್ ಇರುತ್ತೆ, ಆ ತರದ ಆರ್ಗನೈಸೇಷನ್ ಮುಂದೆ ಬರ್ಬೇಕಂದ್ರೆ ಎಲ್ಲರ ಒಂದು ಇದರಿಂದ ಸಾಧ್ಯ ಆಗುತ್ತೆ. ಅದಕ್ಕೆ ನಿಮ್ಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. 50 ವರ್ಷಗಳ ಕಾಲ ಈ ಹೊಸಕೋಟೆದು ನಿಮ್ಮ ಒಂದು ಇದು ನಡೆಸಿದ್ದೀರಿ ಅಂದ್ರೆ it is really great achievement ಅಂತಾನೆ ಹೇಳ್ಬೋದು. ಮತ್ತೆ ಈಗಾಗಲೇ ನಮ್ಮ ಕೋರ್ಟಿಗೂ ಸಹ ಲಯನ್ಸ್ ಕ್ಲಬ್ ಇಂದ ರೀಸೆಂಟ್ ಆಗಿ ನೀರಿಂದು ಒಂದು ಇದನ್ನ ಮಾಡಿ ಪೂರೈಸ್ಕೊಟ್ಟಿದ್ದೀರಿ, ಅದಕ್ಕೂ ಧನ್ಯವಾದಗಳು. ಮತ್ತೆ ಇದೇ ರೀತಿ ಇವತ್ತು ನಾವೇನು ಸ್ವಚ್ಛತೆಯನ್ನ ಮಾಡ್ತಾ ಇದ್ದೀವಿ, ಇದು ಇನ್ನೂ ಬಹಳ ಜನರಿಗೆ ಅದು ತಲುಪಿ ಅವರು ಸಹ ಪ್ರತಿನಿತ್ಯನೂ ಸ್ವಚ್ಛತೆ ಇದ್ರಲ್ಲಿ ತೊಡಗಬೇಕು. ನಮ್ಮ ನಮ್ಮ ಮನೆಗಳನ್ನ, ನಮ್ಮ ಸುತ್ತಮುತ್ತಲಿನ ವಾತಾವರಣನ ಸ್ವಚ್ಛವಾಗಿ ಇಟ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಆಗಿ ಎಲ್ಲ ಪ್ರದೇಶ, ಎಲ್ಲ ದೇಶ ಎಲ್ಲವೂ ಸ್ವಚ್ಛವಾಗಿ ಹೋಗಿದ್ ಹಾಗೆ ಆಗುತ್ತೆ ಅನ್ನೋದು ಒಂದು ಇದಿದೆ. ಹಾಗಾಗಿ ನಾವು ಯಾರಾದ್ರೂ ಎಲ್ಲಾದ್ರೂ ಪರಿಸರವನ್ನ ಇದು ಮಾಡ್ತಾ ಇದ್ರೆ ಯಾವುದೇ ಒಂದು ಇದು ಇಲ್ಲದೆ ಧೈರ್ಯವಾಗಿ ಹೋಗಿ ಅವರನ್ನ ಬೈದು ಅಥವಾ ಅವ್ರಿಗೆ ಒಂದು ಬುದ್ಧಿ ಹೇಳಿ ಅದನ್ನ ತಡೆಯುವಂತ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನ ಮುಗಿಸ್ತೀನಿ.
ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿ, ಮಹಾತ್ಮ ಗಾಂಧಿ ಜಯಂತ್ಯೋತ್ಸವ ಇವತ್ತು ಇಡೀ ಭಾರತ ದೇಶದಲ್ಲಿ ಎಲ್ಲ ಮೂಲೆ ಮೂಲೆಯಲ್ಲಿ ಕೂಡ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ನಾವು ಸ್ವಚ್ಛ ಭಾರತ್ ಅಂತ ತೆಗೆದುಕೊಂಡಿದ್ದೇವೆ. ಸ್ವಚ್ಛ ಭಾರತ್ ಅಂದ್ರೆ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಸ್ವಚ್ಛತೆಯನ್ನ ಕಾಪಾಡಬೇಕು. ಯಾಕಂದ್ರೆ ಯಾರು ಯಾರಿಗೂ ತಿಳಿಯದಂಥ ವಿಷಯ ಎಲ್ಲ ಇವತ್ತು ಬೇಕಾದಷ್ಟು ಟಿವಿ ಮಾಧ್ಯಮದಲ್ಲಿ ಏನು ನಡೀತಾ ಇದೆ ಎಲ್ಲ ವಿಷಯಗಳು ತಿಳ್ಕೊಂತ ಇದ್ದೀರಾ, ಪೇಪರ್ಗಳಲ್ಲಿ ಓದ್ತಾ ಇದ್ದೀರಾ. ಇವತ್ತು ನಮ್ಮ ಸ್ವಚ್ಛತೆ ನಾವು ಕಾಪಾಡೋದು ಕಲಿಬೇಕು ಫಸ್ಟು. ಇನ್ನೊಬ್ರು ನಾವು ಹೇಳೋದ್ ಮುಂಚೆ ನಾವೇ ನಮ್ದು ಕಲ್ತ್ಕೊಂಡ್ರೆ ಎಲ್ಲ ಸ್ವಚ್ಛತೆಯಾಗಿರ್ತದೆ ಅಂತ ಹೇಳಿ ಇವತ್ತು ನಾನು ಭಾವಿಸಿದ್ದೇನೆ. ಇವತ್ತು ಇಂಥ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳಿಗೆ ಇವತ್ತು ನಮ್ಮ ಹೊಸಕೋಟೆ ನ್ಯಾಯಾಧೀಶರುಗಳು ಆಗಮಿಸಿ ನಮ್ಮ ಒಳ್ಳೆಯ ಹಿತನುಡಿಗಳನ್ನ ನುಡಿದಿದ್ದಾರೆ. ಅದೇ ರೀತಿ ಇವತ್ತೊಂದು ಕಾರ್ಯಕ್ರಮ ನಿರೂಪಣೆ ಮಾಡಿದ್ದಾರೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಕೂತು ತೀರ್ಮಾನ ಮಾಡಿ ಆ ಕಾರ್ಯನ ನೆರವೇರಿಸ್ತೀವಿ ಅಂತ ಹೇಳಿ ಸಾಹೇಬ್ರ ನಾನು ಭರವಸೆ ಕೊಡ್ತಾ, ಇವತ್ತು ಈ ಲಯನ್ಸ್ ಸಂಸ್ಥೆ ಬಹಳ ಚಟುವಟಿಕೆಗಳು ಮಾಡ್ತಾ ಐತೆ. ಇವತ್ತು ಈ ಲಯನ್ಸ್ ಸಂಸ್ಥೆ ಅಂದ್ರೆ ಒಂದು ಒಗ್ಗಟ್ಟು. ಹೊಸಕೋಟೆ ಲಯನ್ಸ್ ಸಂಸ್ಥೆ ಇವತ್ತು 50 ವರ್ಷಗಳು ಪೂರೈಸಿ 51ನೇ ವರ್ಷದಲ್ಲಿ ನಾವು ಮುನ್ನಡೀತಾ ಇದ್ದೇವೆ. ಇವತ್ತು ಬಹಳಷ್ಟು ಕಾರ್ಯಕ್ರಮಗಳು, ಇವತ್ತು ಉದಾಹರಣೆಗೆ ನಮ್ಮ ನ್ಯಾಯಾಲಯದಲ್ಲಿ ಒಂದು ನೀರಿನ ವ್ಯವಸ್ಥೆ ಮಾಡಬೇಕಾಗಿತ್ತು, ಅದು ಮಾಡಿಕೊಟ್ಟಿದ್ದೇವೆ. ಇವತ್ತು ಅಂಗವಿಕಲರು ಅವ್ರಿಗೆಲ್ಲ ಏನೇನು ಸೌಕರ್ಯ ಕೊಡಬೇಕು ಅವ್ರಿಗೆ ಕೊಡ್ತಾ ಇದ್ದೀವಿ. ಹಂಗರ್ಸು ಊಟ, ಹಸಿದವ್ರಿಗೆ ಊಟನೂ ಸಹ ನಾವು ಇವತ್ತು ಹೋಗಿ ವರ್ಷದಲ್ಲಿ ಒಂದು ಸರಿ ಎರಡು ಸರಿ ನಮ್ಮ ಸಂಸ್ಥೆಯಿಂದ ನಾವು ಮಾಡ್ತಾ ಇದ್ದೇವೆ. ಇದೆಲ್ಲ ಮಾಡ್ಬೇಕಂದ್ರೆ ಕೂಡ ಇವತ್ತು ಈ ಸಂಸ್ಥೆ ನಾವೆಲ್ಲ ಕರೆಕ್ಟಾಗಿರ್ಬೇಕು, ಕರೆಕ್ಟಾಗಿ ನಾವು ಒಂದು ದಾರಿನಾಗ ಹೋಗ್ತಾ ಇದ್ದೀವಿ ಅನ್ನೋ ನಮ್ಗೆ ನಂಬಿಕೆ ಇತ್ತು. ಇವತ್ತು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗುತ್ತೆ. ಇದರಿಂದ ಯಾವುದು ಸಂಶಯ ಪಡೋದು ಬೇಡ. ನಾವೆಲ್ಲರೂ ಕೈ ಜೋಡಿಸಿ ಎಲ್ಲರೂ ಈ ಹೊಸಕೋಟೆ ಲಯನ್ಸ್ ಸಂಸ್ಥೆಯ ಕೀರ್ತಿಯನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಸಾರುಗಳು ಇಬ್ಬರು ಬಂದಿದ್ದಾರೆ. ಹಾಗೂ ಇವತ್ತಿನ ಸಾರ್ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಬಡ ಶಾಲಾ ಮಕ್ಕಳಿಗೆ ಒಂದು ವ್ಯವಸ್ಥೆಯನ್ನು ದಾನವಾಗಿ ಮಾಡಬೇಕೆಂದು ಸಾರು ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಲಯನ್ಸ್ ಸಂಸ್ಥೆಯಿಂದ ಎಲ್ಲ ಸದಸ್ಯರುಗಳ ಮೂಲಕ ಒಂದು ಏನು ನಾವು ಕಾಂಪಿಟೇಟಿವ್ ಕೋಚಿಂಗ್ ಸೆಂಟರು ಹಾಗೂ ಈಗ ಆಲ್ರೆಡಿ ಒಂದು ನಮ್ಮ ಡಿಸ್ಟಿಕ್ಕಿಂದ ನಮಗೆ ಕಣ್ ತಪಾಸಣೆ ಮಿಷಿನ್ ಬಂದಿದೆ. ಅದನ್ನು ಸಹ ಲಾಸ್ಟ್ ಮಂತ್ ಆಲ್ರೆಡಿ ಇನಾಗ್ರೇಷನ್ ಮಾಡಿದ್ದೀವಿ. ಅದನ್ನು ಹಾಗೂ ಇದನ್ನು ಸಹಿತ ಮುಂದಿನ ದಿನಗಳಲ್ಲಿ ನೆರವೇರಿಸುತ್ತವೆ ಅಂತೇಳಿ ನಾವು ಇದು ಈ ಮೂಲಕ ಸಭೆಯ ಮೂಲಕ ಎಲ್ಲರಿಗೂ ತಿಳಿಸುತ್ತಾ ನಾಲ್ಕು ಮಾತುಗಳನ್ನು ಮುಗಿಸುತ್ತೇವೆ.